ಮಾನ್ಯ ಸಚಿವರೇ ಮಾನ್ಯ ಅಧ್ಯಕ್ಷರೇ ಈಗಾಗಲೇ ನಾನು ನನ್ನ ಕ್ಷೇತ್ರದ ಆರ ಪೂರೈಕೆಯಲ್ಲಿ ಆಗ್ತಕ್ಕಂಥ ವ್ಯತ್ಯಾಸಗಳ ಬಗ್ಗೆ ಮಾನ್ಯ ಸಚಿವರಿಗೆ ಪ್ರಶ್ನೆ ಕೇಳಿರ್ತಕ್ಕಂಥದ್ದು ನನಗೆ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥದ್ದು ಏನಿದೆ ಅಂತಂದರೆ ಕೇವಲ ನನ್ನ ಕ್ಷೇತ್ರದಲ್ಲಿ ಎಂಟು ಜಿಲ್ಲಾ ಪಂಚಾಯತ್ ಬರುತ್ತೆ ಕೇವಲ ನಾಲ್ಕು ಜಿಲ್ಲಾ ಪಂಚಾಯತಿಗೆ ಮಾತ್ರ ಎಂತಂದ್ರೆ ಸೀಮಿತಗೊಳಿಸಿದ್ದಾರೆ ಐವತ್ತೈದು ತಾಂಡಗಳು ಬರುತ್ತೆ ಕೇವಲ ಇಪ್ಪತ್ತ್ಮೂರು ತಾಂಡಗಳಿಗೆ ಮಾತ್ರ ಉತ್ತರ ಕೊಟ್ಟಿದ್ದಾರೆ ಇದರಲ್ಲಿ ನಾವು ಕೇಳಿರ್ತಕ್ಕಂಥದ್ದು ಸ್ವತಂತ್ರ ಬಂದು ಎಂಬತ್ತು ವರ್ಷ ಆಯ್ತು ಕೇಂದ್ರ ಸರ್ಕಾರನು ಫ್ರೀ ಅಕ್ಕಿ ಕೊಡ್ತಾ ಇದೆ ರಾಜ್ಯ ಸರ್ಕಾರನು ಫ್ರೀ ಅಕ್ಕಿ ಕೊಡ್ತಾ ಇದೆ ಇವತ್ತಿಗೆ ಎಂತಪತಂದ್ರೆ ನಮ್ಮ ತಾಂಡಗಳಿಗಾಗ್ಲಿ ಗ್ರಾಮೀಣ ಪ್ರದೇಶಕ್ಕಾಗ್ಲಿ ಮಳೆಗಾಲದಲ್ಲಿ ಬೇಸಿಗೆಗಾಲದಲ್ಲಿ ನೀವು ಕೊಡ್ತಕ್ಕಂಥ ಫ್ರೀ ಅಕ್ಕಿಗೆ ಐವತ್ತು ರೂಪಾಯಿ ನೂರು ರೂಪಾಯಿ ಆಟೋ ಎಂತಂದ್ರೆ ಗಾಡಿ ಖರ್ಚು ಮಾಡ್ಕೊಂಡು ಎಂತಪಂದ್ರೆ ಗ್ರಾಮಗಳಿಗೆ ಹೋಗ್ಬೇಕು ನಾವು ಅಲ್ಲಿ ಹೋದಾಗ ಎಂತಂದ್ರೆ ಅವರು ತಂಬು ತಂಬು ತಗೋ ಸಲಗ ಡೀಲರ್ದವರು ಒಂದು ಸಲ ಕರ್ಕೊಂಡು ಹೋಗ್ತಾರ ಮತ್ತೊಂದು ಸಲ ಹೋದ್ರೆ ಅವ್ರ ಏನ್ಪಾತಾರೆ ಇರೋಂಗಿಲ್ಲ ನೀವು ಕೊಡ್ತಕ್ಕಂತ ಫ್ರೀ ಅಕ್ಕಿಯಲ್ಲಿ ಎಂತಂದ್ರೆ ಎಷ್ಟು ಸಲ ನಾವು ಡೀಲರ್ ಹತ್ರ ಹೋಗ್ಬೇಕು ಇವತ್ತಿಗೂ ನನ್ನ ಕ್ಷೇತ್ರದಲ್ಲಿ ನನ್ನ ಜಿಲ್ಲೆಯಲ್ಲಿ ಯಾವ ಗ್ರಾಮೀಣ ಪ್ರದೇಶದಲ್ಲಿ ಸಹ ಫುಡ್ ಗ್ರೇನ್ ಎಂತದ್ರೆ ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ಕೊಡಂಗಿಲ್ಲ ಯಾವ ತಾಂಡಗಳಿಗೂ ಸಹ ಎನ್ಪಾದ್ರೆ ಫುಡ್ ಗ್ರೇನ್ ಹೋಗಿ ಅಂತಂದ್ರೆ ಕೊಡೋಂಗಿಲ್ಲ ನೀವು ಸರ್ಕಾರದ ಆದೇಶ ಇದೆ ನೂರು ಕಾರ್ಡ್ಗಳಿಗೆ ಏನ್ಪಾತದ ತಾಂಡ ಅಟ್ಟಿ ಗೊಲ್ಲರಟ್ಟಿಗೆ ಮಾಡ್ಬೇಕು ಅಂತ ತಿಳ್ಕೊಂಡು ಬಹುತೇಕವಾಗಿ ನಮ್ಮ ಜಿಲ್ಲೆದಾಗ ಯಾವ ತಾಂಡಗಳಿಗೂ ಏನ್ಪಂತಂದ್ರೆ ಫುಡ್ ಗ್ರೇನ್ ಕೊಡೋಂಗಿಲ್ಲ ಕೊಡಂಗಿಲ್ಲ ಇವತ್ತು ನಾನು ಒಂದೂವರೆ ತಿಂಗಳಿಂದ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಜನ ಬಂದು ಅಂದರೆ ನಮ್ಮನ್ನು ಕೇಳ್ತಾ ಇದ್ದಾರೆ ನಮ್ಮ ಊರಿಗೆ ಫುಡ್ ಗ್ರೇನ್ ಬರಂಗಿಲ್ಲ ನಾವು ನಾಲ್ಕು ಐದೈದು ಕಿಲೋಮೀಟರ್ ಎಂತ ಅಂತಂದ್ರೆ ನಾವು ಹೋದ್ರೆ ಡೀಲರ್ ಎಂತಂದ್ರೆ ಊರಾಗಿ ಇರಂಗಿಲ್ಲ ನಾವು ಹೋದಾಗ ಏನ್ಪಾರ ತಂಬು ಕೊಡಕ್ಕೆ ಒಂದು ಸಲ ಹೋಗಬೇಕು ಮತ್ತೆ ಏನ್ಪಾದ್ರೆ ಫುಡ್ ಗ್ರೇನ್ ತರಕಾರಿ ಒಂದು ಸಲ ಹೋಗ್ಬೇಕು ನೀವು ಕೊಡ್ತಕ್ಕಂಥ ಫ್ರೀ ಭಾಗ್ಯಗಳು ಏನ್ ಬಂದ್ರೆ ಅವರೇ ಬಂದು ತಗೋಂಗಿತ್ತವ್ರೆ ಇದಕ್ಕೇನು ಅರ್ಥ ಬರುತ್ತೆ ಅಧ್ಯಕ್ಷರೇ ಒಂದು ನಿಮಿಷ ಆಮೇಲೆ ನೀವು ಹೇಳಿರ್ತಕ್ಕಂಥದ್ದಿದೆ ಹೊಸ ರೇಷನ್ಗಳನ್ನ ಕೊಡ್ಬೇಕಂತ ತಿಳ್ಕೊಂಡು ಹೇಳಿರಿ ಇವತ್ತಿಗೂ ನಮ್ಮ ಜಿಲ್ಲೆಯಲ್ಲಿ ಹೊಸ ರೇಷನ್ಗಳು ಕೊಟ್ಟಿಲ್ಲ ಮಾನ್ಯ ಸಚಿವರ ಉತ್ತರ ಕೊಡಬೇಕು ಮಾನ್ಯ ಸದಸ್ಯರು ಒಂಬತ್ತು ಹತ್ತು ಕಿಲೋಮೀಟರ್ ದೂರ ಅನ್ನೋ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ ಸರ್ವೇ ಸಾಮಾನ್ಯವಾಗಿ ಮೂರು ಕಿಲೋಮೀಟರ್ಗಿಂತ ಹೆಚ್ಚಿದ್ರೆ ತಾವು ಕೂಡ ಫುಡ್ ಮೆನಿಸ್ಟಿದ್ರಿ ಅಲ್ಲಿ ಉಪಕೇಂದ್ರವನ್ನು ತೆಗೆದು ವಾರದಲ್ಲಿ ಒಂದು ದಿನ ಎರಡು ದಿನ ಆದರೂ ಅಲ್ಲೇ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಆದೇಶ ಇದೆ ಒಂದು ವೇಳೆ ಮಾನ್ಯ ಗುರುಮಟ್ಟಿಂಗಲ್ ಕ್ಷೇತ್ರದ ವಿಧಾನಸಭಾ ಸದಸ್ಯರು ಅವರ ಕ್ಷೇತ್ರದಲ್ಲಿ ಯಾವುದೇ ಒಂದು ಮೂರು ಕಿಲೋಮೀಟ್ರಿಗಿಂತ ಜಾಸ್ತಿ ಇರುವಂಥ ಗ್ರಾಮ ಇದ್ದರೆ ಅದನ್ನು ಅವರು ಪಟ್ಟಿನ ಮುಖ ಕೊಟ್ಟರೆ ಆ ಕ ಆ ಜಾಗದಲ್ಲಿ ಉಪಕೇಂದ್ರಗಳನ್ನು ನಾವು ಪ್ರಾರಂಭ ಮಾಡಿ ಅಲ್ಲಿ ಅವರಿಗೆ ವಿತರಣೆ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಎರಡನೇದು ತಾಂಡಾಗಳಿದ್ದರೆ ಆ ತಾಂಡಾಗಳಲ್ಲಿ ನೂರು ಕಾರ್ಡ್ ಇದ್ದರೂ ಕೂಡ ಅಲ್ಲಿ ಅಂಗಡಿಯನ್ನು ಕೊಟ್ಟು ಅಲ್ಲಿ ನೇರವಾಗಿ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ ಮತ್ತೊಂದು ಇತ್ತೀಚೆಗೆ ಸರ್ಕಾರ ಒಂದು ತೀರ್ಮಾನ ತೆಗೆದುಕೊಳ್ತು ಬಡ್ಜೆಟ್ನಲ್ಲಿ ಎಸ್ ಸಿ ಎಸ್ ಟಿವರೆಗೆ ಕಡಿಮೆ ಇದೆ ಕಾರ್ಡ್ಗಳು ಇಪ್ಪತ್ತು ಸಾವಿರದ ಈಗ ಅಲಿ ಇಪ್ಪತ್ತು ಸಾವಿರದ ನಾನ್ನೂರ ಅರವತ್ತು ಅಂಗಡಿಗಳಿದೆ ಅದರಲ್ಲಿ ಬಹಳ ಕಡಿಮೆ ಸಾವಿರದ ನಾನ್ನೂರ ಎಪ್ಪತ್ತ್ಮೂರು ಅಂಗಡಿ ಮಾತ್ರ ಎಸ್ ಸಿ ಎಸ್ ಟಿಗಿದೆ ಅದನ್ನು ಹೆಚ್ಚು ಮಾಡಬೇಕು ಅಂತ ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳು ನಾವು ತೀರ್ಮಾನ ಮಾಡಿ ಈ ಕರ್ನಾಟಕ ಅಗತ್ಯ ವಸ್ತುಗಳ ಸಾರ್ವಜನಿಕ ವಿತರಣಾ ಪದ್ಧತಿಯ ನಿಯಂತ್ರಣ ಆದೇಶ ಎರಡು ಸಾವಿರದ ಹದಿನೇಳು ಕಲಂ ಆರರಲ್ಲಿ ಹೊಸ ನ್ಯಾಯಬಲೆ ಅಂಗಡಿಗಳನ್ನು ಮಂಜೂರು ಮಾಡಲು ಅವಕಾಶವನ್ನು ಕಲ್ಪಿಸಲಾಗಿದೆ ಅದರ ಪ್ರಕಾರ ನಾಲ್ಕು ಹದಿನಾಲ್ಕು ಹನ್ನೊಂದು ತಿದ್ದುಪಡಿ ಮಾಡಿ ಹೊರಡಿಸಲಾದಂಥ ಅತ್ಯ ಅತ್ಯಗತ್ಯವಾದಂಥ ನ್ಯಾಯಬಲಿ ಹೊಸ ನ್ಯಾಯಬಲೆ ಅಂಗಡಿಗಳ ಮುಂಜೂರಾತಿಗೆ ಕ್ರಮ ವಹಿಸಲಾಗಿದೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸಮುದಾಯಗಳ ಜನಸಂಖ್ಯೆಯು ಎಲ್ಲಿ ನಲವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿರ್ತದೆ ಆ ಪ್ರದೇಶದಲ್ಲಿ ಎಸ್ ಸಿ ಎಸ್ ಟಿ ಅಂಗಡಿಗಳನ್ನು ನಾವು ತೆಗೆಯುವಂಥದ್ದಕ್ಕೆ ಕಾನೂನನ್ನು ತಿದ್ದುಪಡಿ ಮಾಡಿ ಮಾಡಿದ್ದೇವೆ ಇದರ ಜವಾಬ್ದಾರಿಯನ್ನು ನಾವು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೇವೆ ಜಿಲ್ಲಾಧಿಕಾರಿಗಳು ಆ ಭಾಗದ ಆ ಜಿಲ್ಲೆಯ ಜನಸಂಖ್ಯೆಯನ್ನು ಅನುಸರಿಸಿ ಅವರ ಒಂದು ನೇತೃತ್ವದಲ್ಲಿ ಕಮಿಟಿ ಇದೆ ಆ ಕಮಿಟಿಯಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷರಿರ್ತಾರೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತಿ ಅವರು ಸದಸ್ಯರು ಆಯುಕ್ತರು ಮಹಾನಗರ ಪಾಲಿಕೆ ಸದಸ್ಯರು ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗಳು ಸದಸ್ಯರಿರ್ತಾರೆ ಜಿಲ್ಲಾ ಪರಿಶಿಷ್ಟ ಪಕ್ಷಗಳ ಕಲ್ಯಾಣಾಧಿಕಾರಿ ಸದಸ್ಯರಿರ್ತಾರೆ ಯೋಜನಾಧಿಕಾರಿ ಜಿಲ್ಲಾ ನಗರಾಭಿವೃದ್ಧಿ ಕೋಶ ಸದಸ್ಯರಿರ್ತಾರೆ ಜಂಟಿ ಉಪನಿರ್ದೇಶಕರು ಅಥವಾ ಉಪನಿರ್ದೇಶಕರು ಆಹಾರ ಇಲಾಖೆಯವರು ಸದಸ್ಯ ಕಾರ್ಯದರ್ಶಿರ್ತಾರೆ ಇದರಲ್ಲಿ ಜಿಲ್ಲಾಧಿಕಾರಿಗಳ ಪೂರ್ ಪೂರ್ತಿ ಜವಾಬ್ದಾರಿಯನ್ನು ಕೊಟ್ಟಿದೆ ಸುಮಾರು ಮೂರು ಸಾವಿರದ ಐನೂರ ಹದಿನೇಳು ಹೊಸ ಅಂಗಡಿಗಳನ್ನು ಎಸ್ ಸಿ ಎಸ್ ಟಿಗೆ ಕೊಡುವಂಥದ್ದು ಒಂದು ತೀರ್ಮಾನ ತೆಗೆದುಕೊಂಡಿದ್ದೇವೆ ಆದ್ದರಿಂದ ಈ ಒಂದು ಅಂಗಡಿಗಳಲ್ಲಿ ಕೂಡ ಡಿಸೆಂಟ್ರಲೈಸನ್ನು ಮಾಡಿ ಸುಲಭವಾಗಿ ಜನಕ್ಕೆ ಸಿಕ್ಕುವಂಥದ್ದು ಮಾಡಿ ಅದಕ್ಕಿಂತ ಹೆಚ್ಚು ಅಂಗಡಿಗಳಿದ್ರೆ ಜನರಲ್ನೋನ್ ಕೊಡಬೇಕು ಅನ್ನೋ ಒಂದು ನಿರ್ಣಯವನ್ನು ಮಹತ್ತರವಾದ ತೀರ್ಮಾನವನ್ನು ತೆಗೆದುಕೊಂಡು ಇವತ್ತಿನ ಹೊಸ ಮೀಸಲಾತಿಯನ್ನು ಅನುಸರಿಸಿ ಈ ಅಂಗಡಿಗಳನ್ನು ವಿತರಣೆ ಮಾಡುವಂಥದ್ದು ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ ಇನ್ನು ಅವರು ವಯಸ್ಸಾದವರಿಗೆ ಯಾವ ರೀತಿ ಮಾಡ್ತೀರಿ ಅಂತ ಕೇಳಿದ್ದಾರೆ ಅನ್ನೋ ಸುವಿಧ ಅನ್ನೋಂಥ ಕಾರ್ಯಕ್ರಮದಲ್ಲಿ ಎಪ್ಪತ್ತೈದು ವರ್ಷಕ್ಕೆ ಮೇಲ್ಪಟ್ಟಂಥ ಕುಟುಂಬಗಳಿಗೆ ನೇರವಾಗಿ ನಾವೇ ಸಪ್ಲೈ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಹಾಕ್ಕೊಂಡಿದ್ದೀವಿ ಮಾನ್ಯಾಧ್ಯಕ್ಷರೇ ಮನೆ ಅಧ್ಯಕ್ಷರು ಈಗಾಗಲೇ ಮಂತ್ರಿಗಳು ಹೇಳಿದ್ರು ಮೂರು ಕಿಲೋಮೀಟ್ರಕ್ಕಿಂತ ಜಾಸ್ತಿ ಇರ್ತಕ್ಕಂಥದ್ದು ಪಟ್ಟಿ ಅಂತ ಕೊಟ್ಟರೆ ಸರ್ ತಾವು ಎರಡೂವರೆ ವರ್ಷ ಆಯಿತು ಒಂದು ಸಲ ಯಾದಗಿರಿ ಜಿಲ್ಲೆಗೆ ಬಂದುಬಿಟ್ರೆ ಸರ್ ಒಂದು ಮೂರು ನಾಲ್ಕು ದಿನ ಕರ್ಕೊಂಡು ಹೋಗಿಬಿಡ್ತೀನಿ ಎಲ್ಲ ತಾಂಡಗಳಿಗೆ ಸರ್ ಯಾವುದೇ ಇಡೀ ಯಾದಗಿರಿ ಜಿಲ್ಲೆಯಲ್ಲೆಲ್ಲ ನಮ್ಮ ಭಾಗದಾಗ ಯಾವುದೇ ಊರುಗಳಿಗೆ ಯಾವುದೇ ಊರುಗಳಿಗೆ ಎಂಪ್ಬಂತಂದರೆ ನಮ್ಮ ಫುಡ್ ಗ್ರೇನ್ ಏನ್ಪಂತಂದರೆ ಡೀಲರ್ದವ್ರು ಅಲ್ಲಿ ಹೋಗಂಗಿಲ್ಲ ಗ್ರಾಮೀಣ ಪ್ರದೇಶದಾಗ ಇರ್ತಕ್ಕಂಥ ತಾಂಡದವ್ರೆ ಅಂತ ಶಾಸಕರಿಗೆ ಜನಪ್ರತಿನಿಧಿಗಳಿಗೆ ಬಂದು ನಮಗೆ ಹೇಳಿದ್ರೆ ನಾನೇ ಒಂದುವರೆ ತಿಂಗಳಾಯ್ತು ನಿಮ್ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಅಂತ ಫುಡ್ ಗ್ರೇನ್ ಬಂದು ನಮ್ಮ ಆಫೀಸ್ ಮುಂದೆ ಕುಂದಿರ್ತಾರ ಕೇಳಿದ್ರಿ ಅಂತಾರೆ ಕಥೆ ಹೇಳ್ತಾರ ಫುಡ್ ಗ್ರೇನ್ ಆಫೀಸರ್ ಏನು ಈಗ ಮತ್ತೆ ಅದನ್ನೇ ಹೇಳ್ತಾ ಇದ್ರೆ ಅಧ್ಯಕ್ಷರೇ ಈಗ ಮೂರು ಕಿಲೋಮೀಟರ್ ಮೇಲೆ ಇರ್ತಕ್ಕಂಥವ್ರಿಗೆ ಅಂತಂದ್ರೆ ಪಟ್ಟಿ ಕೊಡ್ರಿ ಅಂತಾರ ನನಗ್ ಪಟ್ಟಿ ಕೊಟ್ಟದ ಐವತ್ತೈದು ತಾಂಡ ನನ್ನ ಕ್ಷೇತ್ರದ ಐವತ್ತೈದು ತಾಂಡಕ್ಕೆ ಒಂದೇ ಒಂದು ತಾಂಡಕ್ಕೆ ಹೋಗಿ ಫುಡ್ ಗ್ರೇನ್ ಹಾಕಂಗಿಲ್ಲ ಸಚಿವರೇ ಈಗ ಸದಸ್ಯ ಏನೇಳ್ತೀರಿ ನಮ್ಮ ಕಾನೂನು ಪ್ರಕಾರ ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಂದು ಶಾಪ್ ಇರಬೇಕು ಅದಕ್ಕೆ ದೂರ ಇಲ್ಲಿ ಅದಿದ್ರೆ ಈ ನಾವು ತಾಣದ ಅಲ್ಲಿ ಹೋಗಿ ಸಬ್ ಉಪಕೇಂದ್ರ ಯಾರಿಗೆ ನಾವು ಏಜೆನ್ಸಿ ಕೊಟ್ಟಿರ್ತಾರೆ ಅವರ ಉಪಕೇಂದ್ರ ಪ್ರಾರಂಭ ಕಾನೂನು ಇದೆ ಅದು ಅಲ್ಲಿ ಪಾಲನೆ ಆಗ್ತಿರ್ಲಿಲ್ಲ ಅವರ ಮೇಲೆ ಏನು ಆಕ್ಷನ್ ತಗೊಳ್ತೀರಿ ನೀವು ಪಾಲನೆ ಮಾಡಿದವರ ಮೇಲೆ ಸಭಾಧ್ಯಕ್ಷರೇ ಈಗ ಒಂದು ಅಂಗಡಿಯನ್ನು ಕೊಡಲಿಲ್ಲ ಅಲ್ಲಿ ಹೋಗಿ ನನಗೆ ಆಗುದಿಲ್ಲ ಆವಾಗ ಅವನ ಮೇಲೆ ಆ್ಯಕ್ಷನ್ ಈ ವಿಷಯದಲ್ಲಿ ಗಂಭೀರವಾಗಿ ತೆಗೆದುಕೊಂಡು ಆದಷ್ಟು ಬೇಗ ಅದಕ್ಕೆ ಪರಿಹಾರ ಕಂಡಿಲ್ಲ ಅಷ್ಟೇ ಅದು ಮನೆ ಸಚಿವರಲ್ಲಿ ಒಂದೇ ಮನವಿ ಮಾಡ್ತಕ್ಕಂಥದ್ದು ನಮ್ಮ ನಮಗೆ ಭಾಳ ಎಂತಹತ್ತದ ಜನಪ್ರತಿನಿಧಿಗಳಿಗೆ ಜನ ಬಂದು ಎಂತ್ಪದ್ರೆ ಬೇಡಿಕೆ ಇಡ್ತಾ ಇದ್ದಾರೆ ಎಂಬತ್ತು ವರ್ಷ ಆದ್ರೂ ನಾವು ಇನ್ನೂ ಚೀಲ ಹೊತ್ಕೊಂಡು ಆಟೋ ಆಟೋಕ ಟಮ್ ಟಮ್ ಹೋಗಿ ಅಂತಂದ್ರೆ ತರ್ತಕ್ಕಂಥ ಪರಿಸ್ಥಿತಿ ಬಂದಿದೆ ನೀವು ಫ್ರೀ ಕೊಟ್ಟರು ಕೊಡ್ಲಾರ್ದಂಗೆ ಆಗುತ್ತೆ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ ಇದನ್ನು ಬಹಳ ಗಂಭೀರವಾಗಿ ತಗಬೇಕು ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಗುರ್ಮಿಟ್ಕಲ್ ಕ್ಷೇತ್ರದಲ್ಲಿ ಇವತ್ತೇ ತಾವು ಅಧಿಕಾರಿಗಳನ್ನು ಕರೆದು ಎಲ್ಲೆಲ್ಲಿ ಎಂತಪದ್ರೆ ಈ ಸಮಸ್ಯೆ ಇದೆ ಇದನ್ನು ನಿವಾರಣೆ ಮಾಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಮನವಿ ಮಾಡ್ತಾ ಮಾನ್ಯ ಅಧ್ಯಕ್ಷರಲ್ಲಿ ಒಂದು ಮನವಿ ಮಾಡ್ತೀನಿ ಇಲ್ಲಿ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದು ಮಾಹಿತಿಗಳನ್ನು ತಪ್ಪು ಮಾಹಿತಿಗಳನ್ನು ಅಧಿಕಾರಿಗಳು ಕೊಟ್ಟಿದ್ದಾರೆ ಮತ್ತು ವಿಧಾನ ಪರಿಷತ್ ಅಂತ ಕೊಟ್ಟಿದ್ದಾರೆ ದಯಮಾಡಿ ಅಂತ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸಬೇಕಂತ ಮನವಿ ಮಾಡ್ತೀನಿ